ಹಲೋ ಸ್ನೇಹಿತರೆ, ನನ್ನ ಚಾನಲ್ಗೆ ಮರಳಿ ಸ್ವಾಗತ. ಇಂದು ನಾನು ನಿಮಗಾಗಿ ಒಳ್ಳೆಯ ಮನೆಯನ್ನು ತರುತ್ತಿದ್ದೇನೆ. ಸ್ನೇಹಿತರೆ, ವಿಡಿಯೋಗಳನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಆಗ ನಿಮಗೆ ಮನೆ ಅರ್ಥವಾಗುತ್ತದೆ. ಮತ್ತು ಪ್ರತಿಯೊಂದು ಮನೆಯ ವಿವರಗಳು ಈ ವಿಡಿಯೋದಲ್ಲಿ ಇರುತ್ತವೆ ಮತ್ತು ನಮ್ಮ ವೆಬ್ಸೈಟ್ನಲ್ಲಿ ದಯವಿಟ್ಟು ವಿಡಿಯೋಗಳನ್ನು ಪೂರ್ಣವಾಗಿ ವೀಕ್ಷಿಸಿ. ಮನೆಯ ವಿವರಗಳಿಗೆ ಬರುವುದಾದರೆ, ನಮ್ಮಲ್ಲಿ ನೂರು ಶೇಕಡಾ ವಾಸ್ತು ಮತ್ತು ನೂರು ಶೇಕಡಾ ಸ್ಪಷ್ಟವಾದ ಮನೆಗಳ ಶೀರ್ಷಿಕೆ ಮತ್ತು ನಮ್ಮಲ್ಲಿ ನೂರು ಶೇಕಡಾ ಸ್ಪಷ್ಟ ದಾಖಲೆಗಳಿವೆ ಎಂದು ಹೇಳಬಹುದು. ಈ ಮನೆ ಮುಖ್ಯ ರಸ್ತೆಗೆ ತೀರಾ ಸಮೀಪದಲ್ಲಿರುವುದರಿಂದ ಶಾಲೆ, A T M, college, bank, petrol bunk ಇತ್ಯಾದಿಗಳು ನಮಗೆ ತುಂಬಾ ಹತ್ತಿರದಲ್ಲಿವೆ ಎಂದು ಹೇಳಬಹುದು. ಅಲ್ಲದೆ ಈ ಮನೆಯ ಮುಂದೆ ಮೂವತ್ತು ಅಡಿ ರಸ್ತೆ ಇದ್ದರೆ ಆ ಮೂವತ್ತು ಅಡಿ ರಸ್ತೆಗೆ ಹೊಂದಿಕೊಂಡಂತೆ ಅರವತ್ತು ಅಡಿ ರಸ್ತೆ ಇದೆ. ಮನೆಯಲ್ಲಿ ನಾವು ಎರಡು ಮಲಗುವ ಕೋಣೆಗಳು, ಎರಡು ಸ್ನಾನಗೃಹಗಳು, ಒಂದು ಹಾಲ್, ಅಡುಗೆ ಮನೆ ಮತ್ತು ಊಟದ ಹಾಲ್ ಅನ್ನು ಹೊಂದಿದ್ದೇವೆ. ಬೋರ್ ಪಾರ್ಕಿಂಗ್ ಸ್ಥಳವೂ ಇದೆ.